ಎಲ್ರಿಗೂ ನಮಸ್ಕಾರ, welcome back my YouTube channel. ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಾನು ರೇಖಾ. ಭಾಳಷ್ಟು ಜನ ಕಮೆಂಟ್ ಹಾಕಿ ಕೇಳಿದ್ರಿ, ಒಂದು ವರ್ಷಕ್ಕಾಗುವಷ್ಟು ಸಾಂಬಾರು ಪುಡಿನ ಮಾಡಿ ತೋರಿಸಿ ಅಂತ. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ವರ್ಷಕ್ಕಾಗುವಷ್ಟು ಸಾಂಬಾರು ಪುಡಿನ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ನಮ್ಮ ಊರಲ್ಲಿ ಮಾಡುವಂಥ ಸಾಂಬಾರು ಪುಡಿ ಇದು. ಭಾಳ ಚೆನ್ನಾಗಿ, ನೀವು ಖಾರನ ರುಬ್ಬಾಕೋದೇ ಬೇಡ, ಅಷ್ಟು ಚೆನ್ನಾಗಿ ಸಾರಾಗುತ್ತೆ. ಇಲ್ಲಿ ನಾನು ಎಲ್ಲ ತಯಾರಿ ಮಾಡ್ಕೊಂಡಿದ್ದೀನಿ. ಬಿಸಿಲು ತುಂಬಾ ಇದೆ. 3-4 ದಿನದಿಂದ ಇದು ಬೇಕಾಗಿರುವಂಥ ಎಲ್ಲ ಪದಾರ್ಥಗಳನ್ನು ಕೂಡ ಬಿಸಿಲಲ್ಲಿ ಒಣಗಿಸಿ ನಾನು ಎತ್ತಿಟ್ಕೊಂಡಿರೋವಂಥದ್ದು. ಈ ಸಾಂಬಾರು ಪುಡಿ ಮಾಡಲಿಕ್ಕೆ ಬೇಕಾಗಿರೋವಂಥ ಸಾಮಗ್ರಿಗಳು ಮತ್ತು ಮಾಡುವಂಥ ವಿಧಾನವನ್ನು ನೋಡೋಣ. ಇಲ್ಲಿ ನಾನು ಅರ್ಧ kg ಆಗುವಷ್ಟು ಧನಿಯಾ ಕಾಳನ್ನ ತೊಗೊಂಡಿದ್ದೀನಿ. ಈ ಧನಿಯಾ ಕಾಳು ಒಂದು ಒಳ್ಳೆ ಕ್ವಾಲಿಟಿ ತೊಗೊಳ್ಳಿ. ಮಾಮೂಲಿ 140ರಿಂದ 150 ರೂಪಾಯಿ kg ಇರುತ್ತಷ್ಟೇ. ಅದಾದಮೇಲೆ ಗುಂಟೂರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಅರ್ಧ kg ಧನಿಯಾ ಕಾಳಿಗೆ ನಾನು 1/4 kg Guntur ಮೆಣಸಿನ್ಕಾಯಿ. ಇದು ಎರಡನೇ ಮೆಣಸಿನ್ಕಾಯಿ, ಇದು ಮಣ್ಕಟ್ಟು ಮೆಣಸಿನ್ಕಾಯಿ ಅಂತಾರೆ, ತುಂಬಾ ಖಾರ ಇರುತ್ತೆ. ಇದನ್ನು ಕೂಡ ನಾನು 1/4 kg ಆಗೋಷ್ಟು ತೊಗೊಂಡಿದ್ದೀನಿ. ಮೆಣಸಿನ್ಕಾಯಿ ತೊಟ್ಟೆ ಏನಿದೆ ಅದನ್ನೆಲ್ಲ ನಾನು ತೆಗೆದಿದ್ದೀನಿ, ಅದನ್ನು ಹಾಕಲ್ಲ. ಇಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿ ಏನಿದೆ ಇದನ್ನು ನಾನು 400 ಗ್ರಾಮ್ ಆಗುವಷ್ಟು ತೊಗೊಂಡಿದ್ದೀನಿ. ನೀವು ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೋಬೋದು. ಈಗ ಹುರ್ಕೊಂಡು ಇದಕ್ಕೆ ಬೇಕಾಗಿರೋ ಇನ್ನೂ ಕೆಲವು ಕಾಳುಗಳನ್ನೆಲ್ಲ ಹುರಿವಾಗ ತೋರಿಸ್ತೀನಿ ಸ್ನೇಹಿತರೆ ನಾನು. ಈಗ ಮೊದಲಿಗೆ ನಾನು ಧನಿಯಾ ಕಾಳನ್ನ ಹುರ್ಕೊತಾ ಇದ್ದೀನಿ. ಇನ್ನೂ ಸಾಕಷ್ಟು ಪದಾರ್ಥಗಳಿದೆ, ಅದನ್ನೆಲ್ಲ ನಾನು ಹುರಿವಾಗ ತೋರಿಸ್ತೀನಿ. ಸ್ವಲ್ಪ ಜಾಗ ಇಲ್ಲ. ಒಂದೇ ದಿನ ನಾವು ಮೆಣಸಿನ್ಕಾಯಿ ಪುಡಿ ಇದೆಲ್ಲ ಮಾಡಿಸ್ತಾ ಇದ್ದೀವಿ. ಭಾಳ ಬೇಗ ಕೊಡಬೇಕಿತ್ತು, ಆರ್ಡ್ರ್ ಇತ್ತು. ಹಂಗಾಗಿ ಇದು ವೀಡಿಯೋ ಮಾಡೋಕ್ಕೆ ತುಂಬ ಜನ ಹೇಳಿದರು, ಊರಿಂದೆಲ್ಲ ಫೋನ್ ಮಾಡಿ ಹೇಳಿದರು. ಹಂಗಾಗಿ ನಾನು ಇದನ್ನು ವೀಡಿಯೋನ ಇಷ್ಟು ಫಾಸ್ಟಾಗಿ ಮಾಡ್ತಾಯಿದ್ದೀನಿ. ಧನಿಯಾ ಕಾಳೇನಿತ್ತು, ನಾವು ಯಾವುದೇ ಪದಾರ್ಥನೂ ಕೂಡ ಸೀದಿಸಬಾರ್ದು, ನೀಟಾಗಿ ನಿಧಾನವಾಗಿ ಹುರ್ಕೋಬೇಕಾಗುತ್ತೆ. ಈಗ ಕಾಳುಗಳು ತೋರಿಸ್ತಾ ಇದ್ದೀನಿ. 1/4 kg ಆಗುವಷ್ಟು ಕಡಲೆಕಾಳನ್ನ ಹಾಕ್ತಾಯಿದ್ದೀನಿ. ಕಡಲೆಕಾಳನ್ನು ಕೂಡ ಅಷ್ಟೇ ಚೆನ್ನಾಗಿ ಹುರ್ಕೋಬೇಕು. ಕಡಲೆಕಾಳು ಆಯಿತು. ಈಗ ಹೆಸ್ರು ಕಾಳನ್ನು ಕೂಡ ನಾನು 1/4 kg ಹಾಕ್ತಾಯಿದ್ದೀನಿ. ಪುಡಿ ಚೆನ್ನಾಗಿ ಒದಗುತ್ತೆ, ಸಾಂಬಾರು ಪುಡಿ ಅಲ್ವಾ, ವೆಜಿಟೇರಿಯನ್ಗೆ ತುಂಬ ಚೆನ್ನಾಗಿರುತ್ತೆ ಇದು, ವೆಜ್ ಪಲ್ಯಗಳಿಗೆಲ್ಲ. ತೊಗರಿಬೇಳೆ ತೊಗೊಂಡಿದ್ದೀನಿ. ಇಲ್ಲಿ ನಾನು 300 ಗ್ರಾಮ್ ಆಗುವಷ್ಟು ತೊಗರಿಬೇಳೆ ತೊಗೊಂಡಿದ್ದೀನಿ. ತೊಗರಿಬೇಳೆ ಹಾಕೋದ್ರಿಂದ ಸಾರಿನ ಹದ ಕೂಡ ಚೆನ್ನಾಗಿ ಬರುತ್ತೆ, ಸಾರಿನ ರುಚಿ ಕೂಡ ಚೆನ್ನಾಗಿರುತ್ತೆ. ಅದಕ್ಕೆ ನಾನಿಲ್ಲಿ 300 ಗ್ರಾಮ್ ತೊಗೊಂಡಿದ್ದೀನಿ. 1/4 kg ಆಗುವಷ್ಟು ಹುರ್ಗಡ್ಲೆ ತೊಗೊಂಡಿದ್ದೀನಿ. ಇದನ್ನು ಕೂಡ ಸ್ವಲ್ಪ ಚೆನ್ನಾಗಿ ಹುರ್ಕೊಂಡು ಹಾಕ್ತಾಯಿದ್ದೀನಿ. ಯಾಕೆಂದರೆ ನಾವು ತೊಗೊಂಡಿರೋ ಎಲ್ಲ ಪದಾರ್ಥನೂ ಹುರಿಯೋದ್ರಿಂದ ಭಾಳಷ್ಟು ದಿನ ಈ ಪುಡಿ ಬಾಳಿಕೆ ಬರುತ್ತೆ ಅಂತ. ಜೀರಿಗೆ ತೊಗೊತಾ ಇದ್ದೀನಿ 1/4 kg.
ನಾವು ತೊಗೊಂಡಿರೋ ಎಲ್ಲ ಪದಾರ್ಥನೂ ಒಣಗಿಸಿದ್ದೀನಿ ಒಂದು 3ರಿಂದ 4 ದಿನ. ಬಿಸಿಲು ಚೆನ್ನಾಗಿರೋದ್ರಿಂದ ಚೆನ್ನಾಗಿ ಒಣಗಿಸಿ ತೊಗೊಂಡ್ರೆ ಒಳ್ಳೆಯದು ಅಂತ. ಈಗ ಜೀರಿಗೆನೂ ಹುರಿದಿದ್ದಾಯಿತು. 100 ಗ್ರಾಮ್ ಆಗೋವಷ್ಟು ಅಕ್ಕಿ ತೊಗೊಂಡಿದ್ದೀನಿ. ನೀವು ಯಾವುದಾದ್ರೂ ತೊಗೊಳ್ಳಿ ಅಕ್ಕಿನ ಕಡಿಮೆನೇ ತೊಗೊಳ್ಳಿ. ಜಾಸ್ತಿ ಹಾಕೋದ್ರಿಂದ ಸಾರೆಲ್ಲ ಕೈಗಂಟುತ್ತೆ, ಗಂಜಿ ಗಂಜಿ ಥರ ಆಗುತ್ತೆ. ಹಂಗಾಗಿ ಕಡಿಮೆ ಕ್ವಾಂಟಿಟಿಲಿ ಹಾಕಿ. 2 ಟೀ ಸ್ಪೂನ್ ಆಗೋವಷ್ಟು ಉದ್ದಿನ ಕಾಳನ್ನ ಹಾಕಿದ್ದೀನಿ. ಉದ್ದಿನ ಕಾಳನ್ನ ಜಾಸ್ತಿ ಹಾಕಬೇಡಿ ಸಾಂಬಾರಿಗೆಲ್ಲ, ಸಾಂಬಾರು ನೊರೆನೂ ಬರುತ್ತೆ, ಇನ್ನು ಬೇಗ ಅಳಸೋಗುತ್ತೆ ಬೇಸಿಗೆ ಕಾಲದಲ್ಲೆಲ್ಲ. ಮೆಂತ್ಯ ಕಾಳು 2 ಟೀ ಸ್ಪೂನ್ ಆಗೋವಷ್ಟು ಹಾಕಿದ್ದೀನಿ. ನೋಡಿ, ನಾನೆಲ್ಲ ಸ್ಪೂನಲ್ಲಿ ಈ ರೀತಿ ಅಳತೆ ಮಾಡಿ ಇಟ್ಕೊಂಡು ತೊಗೊಂಡಿದ್ದೀನಿ. ಹಾಕಿರೋವಂಥ ಎಲ್ಲ ಕಾಳುಗಳನ್ನು ಕೂಡ ಅಷ್ಟೇ ನಾನು ಕಿಚನ್ ಸ್ಕೇಲಲ್ಲಿ ಅಳತೆ ಮಾಡಿ ತೊಗೊಂಡಿರೋ ಅಂಥದ್ದು, ತೂಕ ಮಾಡಿ. ಸಾಸಿವೆಯಲ್ಲಿ 100 ಗ್ರಾಮ್ ಹಾಕಿದ್ದೀನಿ. ಮೆಣಸು ಕೂಡ ಅಷ್ಟೇ 2 ಟೀ ಸ್ಪೂನ್ ಆಗುವಷ್ಟು ಬಳಸಿದ್ದೀನಿ. ಒಂದು 4 ಇಂಚ್ ಆಗುವಷ್ಟು ಚಕ್ಕೆ ತೊಗೊಂಡಿದ್ದೀನಿ. ಒಂದು 20 ಲವಂಗ ತೊಗೊಂಡಿದ್ದೀನಿ. ಇದನ್ನು ಕೂಡ ಸ್ವಲ್ಪ ಹುರ್ಕೋಬೇಕು. ಕರ್ಬೇವಿನ ಸೊಪ್ಪನ್ನ ನಾನು ತೊಳೆದು ಒಣಗಿಸಿ ತೊಗೊಂಡಿರೋ ಅಂಥದ್ದು. ಇಲ್ಲಿ 10 ರೂಪಾಯಿದು ಒಂದು ಕಟ್ಟು ಕರ್ಬೇವಿನ ಸೊಪ್ಪನ್ನ ತೊಗೊಂಡಿರೋ ಅಂಥದ್ದು ನಾನು. ಈಗ ಇದನ್ನು ಕೂಡ ಚೆನ್ನಾಗಿ ಹುರ್ಕೊಂಡಿದ್ದಾಯಿತು. ಇದನ್ನು ಕೂಡ ಸೇರಿಸ್ಕೊತೀನಿ. ಇಲ್ಲಿ ಒಂದು 20 ಗ್ರಾಮ್ ಆಗೋವಷ್ಟು ಅರಿಶಿನ ಕೊನೆನ ತೊಗೊಂಡಿದ್ದೀನಿ ನಾನು. ಅರಿಶಿನ ಕೊನೆನ ಸ್ವಲ್ಪ ಪುಡಿ ಮಾಡಿಕೊಂಡು ತೊಗೋಬೇಕು. ಒಂದು 20 ಗ್ರಾಮ್ ಆದರೆ ಸಾಕು. ಈಗ ಇದನ್ನು ಕೂಡ ಹುರಿದಿದ್ದಾಯಿತು. ಇಲ್ಲಿ ನಾನು LG ಇಂಗ್ ತೊಗೊಂಡಿದ್ದೀನಿ. ಇದು ಗಟ್ಟಿ ಇಂಗು. ಇದರಲ್ಲಿ ನಾನು ಅರ್ಧ ಬಳಸ್ತಾ ಇದ್ದೀನಿ. ನೋಡಿ, ಈ ಥರ ಪುಡಿ ಮಾಡ್ಕೊಂಡು ಹಾಕ್ತಾಯಿದ್ದೀನಿ. ಭಾಳಷ್ಟು ಜನಕ್ಕೆ ಹಿಂಗೆ ಹಾಕಿದ್ರೆ ಅಷ್ಟು ಇಷ್ಟ ಆಗಲ್ಲ. ದಿನನಿತ್ಯ ಊಟಕ್ಕೆ ಹಿಂಗಿದ್ರೆ ಕೆಲವರು ಇಷ್ಟಪಡಲ್ಲ. ನಮ್ಮನೇಲಿಯೂ ಆ ಥರ ಜನ ಇದ್ದಾರೆ. ಹಂಗಾಗಿ ನಿಮ್ಮ ಮನೇಲಿ ಇಷ್ಟಪಡಲ್ಲ ಅಂದರೆ ಸ್ಕಿಪ್ ಮಾಡಿ, ಇಲ್ಲ ನಡೆಯುತ್ತೆ ಅಂದರೆ ಹಾಕ್ಕೊಳ್ಳಿ, ಪರವಾಗಿಲ್ಲ. ಎಲ್ರಿಗೂ ಎಲ್ಲ ಇಷ್ಟ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ, ಅದಕ್ಕೋಸ್ಕರ ನೋಡಿ ಹಿಂಗೆಲ್ಲ ಪುಡಿ ಮಾಡಿ ನಾನು ಹುರ್ಕೊಂಡಿದ್ದಾಯಿತು. ಮೆಣಸಿನ್ಕಾಯಿನೂ ನಾನು 4-5 ದಿನ ಒಣಗಿಸಿದ್ದೀನಿ. ಉರಿಬೇಡ ಅಂದರು ನಮ್ಮಮ್ಮ, ಆದರೂ ಒಂದು ಸಲ ಒಂದು ಸ್ವಲ್ಪ ಹಂಗೆ ಬೆಚ್ಚಗೆ ಮಾಡಿ ಹಾಕೋಣ ಅಂತೇಳಿ ನಾನು ಹುರಿತಾ ಇರೋವಂಥದ್ದು. ಜಾಸ್ತಿ ಹೊತ್ತೇನಿಲ್ಲ, ಒಂದು ನಿಮಿಷ ಅಷ್ಟೇ. ಸ್ವಲ್ಪ ಹಿಂಗೆ ಬಿಸಿ ಮಾಡಿ ಹಾಕ್ತೀನಿ ಅಷ್ಟೇ. ಭಾಳಷ್ಟು ದಿನ ಬಾಳಿಕೆ ಬರಬೇಕಲ್ವ, ಹೊರ್ಗಡೆನೇ ಇಡ್ತೀವಿ ಪೌಡ್ರನ್ನ, ಅದಕ್ಕೋಸ್ಕರ ನಾನೆಲ್ಲ 3 ಥರ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಹಾಗಾಗಿ 3 ಥರ ಮೆಣಸಿನ್ಕಾಯಿನೂ ಸ್ವಲ್ಪ ಚೆನ್ನಾಗಿ ಹುರ್ಕೊಂಡಿದ್ದೀನಿ.
ಈಗ ನಾನು ತೊಗೊಂಡಿರೋವಂಥ ಎಲ್ಲ ಪದಾರ್ಥನೂ ಹುರಿದಿದ್ದಾಯಿತು. ಇದಕ್ಕೆ ಇನ್ನೊಂದು ಇಂಗ್ರೀಡಿಯೆಂಟನ್ನು ಹಾಕಬೇಕು. ಇದು ಸ್ವಲ್ಪ ಏನೆಂದರೆ ಈ ಮೆಣಸಿನ್ಕಾಯಿ ಏನಿದೆ ಇದು ಮಿಷಿನಲ್ಲಿ ಸ್ವಲ್ಪ ಮುಖ ದಪ್ಪ ಮಾಡ್ತಾರೆ ಅವರು. ಸ್ವಲ್ಪ ಇದನ್ನು ಕುಟ್ಕೊಂಡು ಪುಡಿ ಮಾಡ್ಕೊಂಡು ತೊಗೊಂಡೋದ್ರೆ ಒಳ್ಳೆಯದು, ಚೆನ್ನಾಗಿ ಮಿಕ್ಸು ಕೂಡ ಆಗುತ್ತೆ ಪುಡಿ ಇಲ್ಲಿ ನಮಗೆ. ಅದಕ್ಕೋಸ್ಕರ ನಾನೇನು ಮಾಡ್ತೀನಿ, ಒಂದು ಲಟ್ಟಣಿಗೆ ತೊಗೊಂಡು ಸ್ವಲ್ಪ ಪುಡಿ ಮಾಡ್ಕೊತೀನಿ. ಜಾಸ್ತಿ ಏನು ಕಷ್ಟ ಆಗಲ್ಲ, ಇದು ಚೆನ್ನಾಗಿ ಒಣಗಿರೋದ್ರಿಂದ ಏನು ಕಷ್ಟ ಆಗಲ್ಲ. ಸ್ವಲ್ಪ ಹಿಂಗೆ ಪುಡಿ ಮಾಡಿಕೊಂಡ್ರೆ ಸಾಕು. ನೋಡಿ, ಈಗ ಈ ರೀತಿ ಪುಡಿ ಮಾಡ್ಕೊಂಡಿದ್ದೀನಿ. ಇದಕ್ಕೊಂದು ಇಂಗ್ರೀಡಿಯೆಂಟನ್ನು ಈಗ ಸೇರಿಸ್ಬೇಕು, ಸೇರಿಸ್ತೀನಿ. ಅದೇನಿಲ್ಲ, ಉಪ್ಪು. ಇಲ್ಲಿ ನಾನು ಕಲ್ಲುಪ್ಪು ತೊಗೊಂಡಿದ್ದೀನಿ, ಅರ್ಧ ಕಪ್ಪು. ನೋಡಿ, ಇದು ಒಂದು ಕಪ್ಪು, ಇದರ ಅರ್ಧ ಕಪ್ಪು ಇದು. ಈ ಅರ್ಧ ಕಪ್ಪು ಕಲ್ಲುಪ್ಪನ್ನ ಬಳಸೋದ್ರಿಂದ, ಅಂದರೆ ಉಪ್ಪನ್ನ ಬಳಸೋದ್ರಿಂದ ನಮಗೆ ಪುಡಿ ಕೆಡೋದಿಲ್ಲ, ಭಾಳಷ್ಟು ದಿನ ಬಾಳಿಕೆ ಬರುತ್ತೆ. ಇನ್ನು ಹುಳ ಆಗುತ್ತಲ್ವ ಸಣ್ಣ ಸಣ್ಣದು, ಆ ಹುಳ ಕೂಡ ಆಗಲ್ಲ. ಈಗ ಚೆನ್ನಾಗಿ ಮಿಕ್ಸ್ ಕೊಟ್ಟು ನಾನು ಈ ಪುಡಿನ ಮಿಷಿನಿಗೆ ತೊಗೊಂಡೋಗಿ ಪುಡಿ ಮಾಡಿಸ್ಕೊಂಡು ತೊಗೊಂಡು ಬರ್ತೀನಿ. ಜಾಸ್ತಿ ಕ್ವಾಂಟಿಟಿ ಇದೆ ಇದು. ನಮಗೇನಿಲ್ಲ ಅಂದರೆ ಒಂದು 3ರಿಂದ 3.5 kg ಪುಡಿ ಬರುತ್ತೆ ರೀ ಇದು, ಭಾಳಷ್ಟು ದಿನ ಬರುತ್ತೆ. ನೋಡಿ, ನಾನು ಪುಡಿನ ಮಾಡಿಸಿದ್ದೀನಿ. ಒಂದು ಅರವಾಣದಲ್ಲಿ ಆರಕ್ಕೆ ಹಾಕಿದ್ದೀನಿ. ಇದನ್ನು ಚೆನ್ನಾಗಿ ಆರಬೇಕು ಪುಡಿ. ಅದಾದಮೇಲೆ ನಾನು ಪ್ಯಾಕ್ ಮಾಡಿ ಸೇಲ್ ಮಾಡೋ ಅಂಥದ್ದು. ನಮ್ಮ ಮನೆಗೂ ಇದನ್ನೇ ಬಳಸ್ತೀವಿ, ಸೇಲ್ ಕೂಡ ಮಾಡ್ತೀವಿ. ತುಂಬ ಚೆನ್ನಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ನನ್ನ ಒಂದು ಇನ್ಸ್ಟಾಗ್ರಾಮ್ ಪೇಜ್ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು ಫಾಲೋ ಮಾಡಿ. ಅದೇ ರೀತಿ ನನಗೆ ಯೂಟ್ಯೂಬಲ್ಲಿ ಸಪೋರ್ಟ್ ಮಾಡಿ ಸ್ನೇಹಿತರೆ. Thank you so much video ನೋಡಿದ್ದಕ್ಕೆ. ಮತ್ತೆ ಸಿಗ್ತೀನಿ. ನಮಸ್ಕಾರ.